Sirsi ನಗರದ ಬನವಾಸಿ ರಸ್ತೆಯಲ್ಲಿನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಕಚೇರಿಯನ್ನು ಸ್ಥಳಾಂತರಿಸುವ, ಮುಖ್ಯ ಕಚೇರಿ ಜೊತೆ ವಿಲೀನಗೊಳಿಸುವ ಯಾವುದೇ ಪ್ರಕ್ರಿಯೆ ನಡೆಯಬಾರದು ಎಂದು ಬ್ಯಾಂಕಿನ ಗ್ರಾಹಕರು ಹಕ್ಕೊತ್ತಾಯ ಮಾಡಿದ್ದಾರೆ.
ಆತ್ಮೀಯ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಗ್ರಾಹಕರೇ, ನಾವೆಲ್ಲ ಕೂಡಿ ಈ ಶಾಖೆಯನ್ನು ಉಳಿಸುವ ಸಲುವಾಗಿ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಹಿಂದೆ ಮೂರು ವರ್ಷದ ಹಿಂದೆ ಕೂಡ ಇದನ್ನು ಕ್ಲೋಸ್ ಮಾಡಬೇಕು ಅಂತೇಳಿ ಭಾಳ ರೀತಿಯಲ್ಲಿ ಮೇಲಿನವರ ಒತ್ತಡ ಬಂದಿತ್ತು. ಆಗ ಕೂಡ ಇದೇ ರೀತಿಯಾಗಿ ನಾವು ಒಟ್ಟಾಗಿ ಹೋರಾಟ ಮಾಡೋದ್ರಿಂದ ಕ್ಯಾನ್ಸಲ್ ಆಗಿದೆ. ನಾವು ಈಗಾಗಲೇ ನಮ್ಮ ಪ್ರಧಾನಮಂತ್ರಿಯವರಿಗೆ ಮತ್ತು ಆರ್ಥಿಕ ಅರ್ಥ ಸಚಿವರಿಗೆ ಹಾಗೂ ಚೇರ್ಮನ್ರಿಗೆ ಎಲ್ಲರಿಗೂ ಮಾಡಿದ್ದೀವಿ, ಕಳಿಸಿದ್ದೀವಿ.
ವಸತಿ ಪ್ರದೇಶದ ಹಾಗೂ ಜಗತ್ ಪ್ರಸಿದ್ಧ ಮಾರಿಕಾಂಬಾ ದೇವಸ್ಥಾನ ಸಮೀಪ ಇರುವ ಈ ಬ್ಯಾಂಕ್ ಕಚೇರಿಯನ್ನು ಯಾವುದೇ ಕಾರಣಕ್ಕೂ ಸ್ಥಳಾಂತರ ಮಾಡಬಾರದು. ನಿತ್ಯ ಎರಡು ನೂರಕ್ಕೂ ಅಧಿಕ ಗ್ರಾಹಕರು ಎಟಿಎಂ ಸೌಲಭ್ಯ ಪಡೆಯುತ್ತಿದ್ದರು. ನಿತ್ಯ ನೂರಾರು ಜನರು ಖಾತೆಯ ವ್ಯವಹಾರಕ್ಕೆ ಬರುತ್ತಿದ್ದಾರೆ. ಎಟಿಎಂ ಬಂದಾಗಿದೆ. ಕಚೇರಿ ಕೂಡ ಸ್ಥಳಾಂತರ ಆದರೆ ಮಹಿಳೆಯರಿಗೆ, ವೃದ್ಧರಿಗೆ, ನಿವೃತ್ತಿಯಲ್ಲಿ ಇದ್ದವರಿಗೆ ಸಮಸ್ಯೆ ಆಗುತ್ತದೆ ಎಂದು ಸಮಸ್ಯೆ ತೋಡಿಕೊಂಡರು.
ಸಮಸ್ಯೆ ಆಗ್ತದೆ ಅಲ್ಲಿ ಹಾಕಿದ್ರೆ. ಇಲ್ಲೇ ಆಗ್ಬೇಕು ನಮಗೆ.
ಯಾಕೆ ಹೇಳಿ ಕಾರಣ?
ಅಂದರೆ ದೂರ ಆಗ್ತದೆ, ಮಕ್ಕಳು ಇರೋದಿಲ್ಲ ಮನೆಯಲ್ಲಿ, ನಮ್ಗೆ ಕರ್ಕೊಂಡು ಹೋಗೋ ಯಾರು ಇಲ್ಲ. ಆ ರಿಕ್ಷಾದವ್ರು ನೂರು ರೂಪಾಯಿ ಕೊಡಿರಿ ಅಂತಾರೆ.
ಈ ವೇಳೆ S S Bhat, Jagadish Gowda, Dhanu Gowda, G I Hegde, Mahadev Cheluvadi, S M Bhat, M G Bhat, Radhakrishna Nayak ಸೇರಿದಂತೆ ಅನೇಕರಿದ್ದರು. ಶಾಖಾ ವ್ಯವಸ್ಥಾಪಕರು ಮನವಿ ಸ್ವೀಕರಿಸಿದರು. Nudisiri news desk, Sirsi.